ಮನುಷ್ಯ ಹೊರನೋಟಕ್ಕೆ ಶಾರೀರಿಕವಾಗಿ ಎಷ್ಟೇ ಗಟ್ಟಿಯಾಗಿದ್ದರೂ ಕೂಡ ಒಳಗಡೆಗೆ ಮನಸ್ಸಿನಲ್ಲಿ ಅವನಿಗೆ ಆ ಶಕ್ತಿ, ಭಾವನೆಗಳು, ಅದು ಭಾವನೆಗೆ ಸಂಬಂಧಪಟ್ಟಂಥದ್ದು. ಅದೇ ಮನಸ್ಸು ಆಲೋಚನೆ ಮಾಡುತ್ತಲ್ಲ, ಯೋಚನೆ ಮಾಡುತ್ತಲ್ಲ, ಭಾವನೆ ಅಂತ ಆಡುತ್ತಲ್ಲ, ಕಲ್ಪನೆಯನ್ನು ಮಾಡ್ಕೊಳ್ಳುತ್ತಲ್ಲ, ಇದೆಲ್ಲ ಮನುಷ್ಯ ಇವತ್ತು ಏನೇನು ಕಾಣ್ತಾ ಇದ್ದೀವೋ ಸೃಷ್ಟಿಯಲ್ಲಿ ಎಲ್ಲ ಇನ್ವೆನ್ಷನ್ಸು ಪ್ರತಿಯೊಂದು ಕೂಡ ಎಲ್ಲಿದೆ ಅಂತಂದರೆ ಮನುಷ್ಯನ ಮನಸ್ಸಿನ ಕಲ್ಪನೆಗಳು. ಆ ಕಲ್ಪನೆಗಳೇ ಸಾಕಾರ ರೂಪ ಅಲ್ಲಿ. ಆದರೆ ಮನುಷ್ಯ ಶಾರೀರಿಕವಾಗಿ ಅಷ್ಟೇ ಗಟ್ಟಿ ಇದ್ದರೂ ಕೂಡ ಮಾನಸಿಕವಾಗಿ ಅವನು ಗಟ್ಟಿ ಇಲ್ಲ ಅಂತಂದರೆ ಏನಾಗುತ್ತೆ ಅನ್ನೋದಕ್ಕೆ ತುಕಾರಾಮ್ ಮಹಾರಾಜರ ಒಂದು ಕಥೆಯನ್ನು ಹೇಳ್ತಾ ಇದ್ದರು. ಒಂದು ಊರಿನಲ್ಲಿ ಆವಾಗಿನ ಕಾಲದಲ್ಲಿ ಒಂದು ಹಳ್ಳಿ. ಆ ಹಳ್ಳಿಯನ್ನು ನೋಡಿಕೊಳ್ಳೋದಕ್ಕಾಗಿ ಆ ಹಳ್ಳಿಯಲ್ಲಿರ್ತಕ್ಕಂಥ ಒಬ್ಬ ದಷ್ಟಪುಷ್ಟನಾದಂಥ ಒಬ್ಬ ಯುವಕನನ್ನು ನೇಮಿಸಿದರು. ಅವನಿಗೆ ಇಷ್ಟಿಂತಿಷ್ಟು ಸಂಬಳ ಕೊಡೋದು, ಅವನಿಗೆ ಗಟ್ಟಿಮುಟ್ಟಾಗಿರ್ಬೇಕಲ್ಲ ಅವನು, ಅದರಿಂದ ಊಟ, ಜೊತೆಗೆ ಈ ಯುದ್ಧಕ್ಕೆ ಹೊರಡಬೇಕಾದ್ರೆ ಹಾಕುವಂಥ ಕವಚ, ಖಡ್ಗ ಮತ್ತು ಬಲಶಾಲಿಯಾದಂಥ ಕುದುರೆ, ಇವೆಲ್ಲವನ್ನು ಅವನಿಗೆ ಕೊಟ್ಟರು. ನಮ್ಮ ಊರನ್ನು ಇವನು ಕಾಪಾಡ್ತಾನೆ, ರಕ್ಷಣೆ ಮಾಡ್ತಾನೆ ಅನ್ನೋ ಕಾರಣಕ್ಕೆ ಅವನನ್ನು ಅಪಾಯಿಂಟ್ ಮಾಡಿದರು. ಆದರೆ ಒಂದೆರಡು ದಿನ ಆದಮೇಲೆ ಆ ಯುವಕ ಶಾರೀರಿಕ ಗಟ್ಟಿಮುಟ್ಟಾಗಿದ್ದಾನೆ. ಆದರೆ ಅವನು ಹೇಳ್ತಾ ಇದ್ದಂತೆ, ಏನು ಮಾಡೋದು, ನನಗೆ ಈ ಖಡ್ಗ ಇದೆಯಲ್ಲ, ಇದನ್ನು ಹಿಡ್ಕೊಳ್ಳೋದಕ್ಕೆ ಎಷ್ಟು ಭಾರ ಇದೆ, ಇದನ್ನು ಹಿಡ್ಕೊಂಡು ನಾವು ಒದ್ದಾಡಬೇಕು, ಯುದ್ಧ ಕವಚಗಳಾದರೂ ಮೈ ಭಾರ, ಇದನ್ನು ಹೊತ್ಕೊಂಡು ಓಡಾಡಬೇಕು, ಆ ಕುದುರೆ ಹೀಗೆ ಹೋಗ್ತಾ ಇದೆ, ಇದೇನಾದರೂ ನನ್ನನ್ನು ಎಲ್ಲಾದರೂ ತೆಗೆದುಕೊಂಡು ಹೋಗಿ ಪಾತಾಳಕ್ಕೆ ಹಾಕಿಬಿಟ್ರೆ ಏನು ಮಾಡೋದು, ಆದ್ದರಿಂದ ನನಗೆ ಈ ಕೆಲಸ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಂತೆ. ಯಾವ ಯುದ್ಧ ಕವಚಗಳು, ಖಡ್ಗ, ಕುಶಲಿಯಾದಂಥ ಕುದುರೆ ಒಬ್ಬ ಯೋಧನಿಗೆ, ಯೋಧ ಆಗಿರ್ಬೇಕಂತ ಗಟ್ಟಿಮುಟ್ಟಾದಂಥ ವ್ಯಕ್ತಿಗೆ ಹೇಗೆ ಶಕ್ತಿ ಒಂದು ಭೂಷಣಪ್ರಾಯವೋ, ಆದರೆ ದುರ್ಬಲನ ಪಾಲಿಗೆ ಅವು ಮೃತಪ್ರಾಯವಾಗ್ತವೆ. ಹಾಗಾದರೆ ಅವನು ನೋಡೋದಕ್ಕೆ ಗಟ್ಟಿಮುಟ್ಟಾಗಿದ್ದಾನೆ, ಆದರೆ ಮನಸ್ಸಿನಲ್ಲಿ ಈ ದೇಶವನ್ನು ಕಾಪಾಡಬೇಕು, ಈ ಗ್ರಾಮವನ್ನು ಕಾಪಾಡುವಂಥ ಒಂದು ಹೊಣೆ ನನ್ನದು, ಈ ಜನರನ್ನೆಲ್ಲ ಕಾಪಾಡಬೇಕಂತ ಕರ್ತವ್ಯ ನನಗಿದೆ. ಆ ಭಾವನೆ, ಆ ಒಂದು ಪ್ರೇಮ, ಆ ಪ್ರೀತಿ ಭಾವನೆ ಅಲ್ಲಿ ಇರಲೇ ಇದ್ದರಿಂದ ಅವನಿಗೆ ಅವೆಲ್ಲ ಹೆಣಭಾರವಾಗಿ ಕಾಣ್ತಾ ಇದ್ದಾವೆ. ಅವನಲ್ಲಿ ಆಸಕ್ತಿ ಬರೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇದು ನಮಗೆ ಏನಾಗುತ್ತೆ ಅಂದರೆ, ಶಾರೀರಿಕವಾಗಿ ನಾವು ಗಟ್ಟಿ ಇದ್ದು ಮಾನಸಿಕವಾಗಿ ದುರ್ಬಲರಾಗಿದ್ದರೆ ಹೊರಗಿನ ಸನ್ನಿವೇಶಗಳನ್ನು ನಾವು ಎದುರಿಸಲಾರೆವು. ಇದು ನಮಗೆ ಈ ಒಂದು ಘಟನೆಯಿಂದ ಗೊತ್ತಾಗುತ್ತೆ. ಹಾಗೆ ನಾವು ಈ ಮನಸ್ಸು ಇದನ್ನು ಶಕ್ತಿಯುತಗೊಳಿಸ್ಕೊಳ್ಬೇಕು, ಇದೆಲ್ಲ ಸರಿ, ಯಾಕೆ ದುರ್ಬಲ ಆಗುತ್ತೆ ಮತ್ತು ಅದನ್ನು ಶಕ್ತಿಯುತಗೊಳಿಸ್ಕೊಳ್ಳೋದು ಹೇಗೆ, ಇವುಗಳನ್ನು ತಿಳ್ಕೊಳ್ಳೋದ್ರಿಂದ ನಿಜವಾಗ್ಲೂ ನಮಗೆ ಸ್ವಲ್ಪ ಪ್ರಯೋಜನ ಆದೀತು. ಯಾಕೆ ದುರ್ಬಲ ಆಗುತ್ತೆ ಅಂದರೆ, ದುರ್ಬಲವಾದ ಚಿಂತನೆಗಳು ಆ ಮನುಷ್ಯನನ್ನು ಯಾವುದೇ ಧೈರ್ಯವನ್ನು ಕೊಡುವಂಥ ಸನ್ನಿವೇಶಗಳನ್ನು ಯಾವತ್ತು ಸಂದರ್ಭಗಳನ್ನು ಅವನು ನೋಡೇ ಇಲ್ಲ. ಯಾವಾಗಲೂ ಬಹಳ ಮೆತ್ತಗೆ, ಬಹಳ ಕಾಳಜಿಯಿಂದ, ಯಾರದೋ ಆಶ್ರಯದಲ್ಲಿ ಹಾಗೆ ಹೀಗೆ ಬೆಳ್ಕೊಂಡು ಬಂದಂಥ ವ್ಯಕ್ತಿ ಅವನು ಹೊರಗಿನ ಕಠಿಣವಾದ ಸಂದರ್ಭಗಳನ್ನು ಎದುರಿಸೋದಕ್ಕೆ ಅವನಿಗೆ ಸಾಧ್ಯವಾಗುವುದಿಲ್ಲ. ಯಾಕೆಂದರೆ ಅಲ್ಲಿಂದ ಹುಟ್ಟಿದಾಗಿಂದ ಇವತ್ತಿನ ಎಜುಕೇಷನ್ ಸಿಸ್ಟಮಲ್ಲಿ ನಾವು ಇಂಥ ಶಕ್ತಿಯುತವಾದ ಭಾವನೆಗಳನ್ನೇ ಕಾಣೋದಿಲ್ಲ. ಅವರಲ್ಲಿ ಏನು ಕಾಣ್ತೇವೆ ಅಂತಂದರೆ, ನಾವು ಅವರು ಮಾನಸಿಕವಾಗಿ ದುರ್ಬಲರಾಗೋದಕ್ಕೆ ಏನು ಬೇಕೋ ಆ ಚಿಂತನೆಗಳೆಲ್ಲ ಇವತ್ತಿದೆ. ಹಾಗಾಗಿದ್ದರಿಂದ ಇವತ್ತು ನಾವು ಹೊರಗಿನ ಸನ್ನಿವೇಶಗಳನ್ನು ಎದುರಿಸಲಾರಂಥ ವಿದ್ಯಾವಂತರು ಬಹಳ ಚೆನ್ನಾಗಿ ಓದ್ಕೊಂಡಿದ್ದಾರೆ, ಬೇಕಾದಷ್ಟು ಗೋಲ್ಡ್ ಮೆಡಲ್ ಬಂದಿದೆ, ಎಲ್ಲ ಇದ್ದಾರೆ, ಸಂಬಳ ಬರುತ್ತೆ, ಆದರೂ ಕೂಡ ಮಾನಸಿಕವಾಗಿ ಕುಗ್ಗಿ ಹೋಗ್ತಾ ಇದ್ದಾರೆ ಸಣ್ಣ ಪುಟ್ಟ ಸಮಸ್ಯೆಗಳಿಂದ. ಸಮಸ್ಯೆಗಳಿಗಿಂತ ಸಮಸ್ಯೆಗಳು ಬರಲಾರದಂತೆ ಏನು ಮಾಡೋದಕ್ಕೆ ನಾವು ಹಲವು ಜ್ಯೋತಿಷ್ಶಾಸ್ತ್ರದಂತೆ, ಆದಂತೆ ಇದಂತೆ, ಆ ದೇವರಿಗೆ ಹೋಗಬೇಕು, ಈ ದೇವರಿಗೆ ಹೋಗಬೇಕು, ಹರಕೆ ಹೊತ್ಕೋಬೇಕು, ಇವೆಲ್ಲವನ್ನು ಕಲಿಸಿಕೊಟ್ಟರೆ ಹೊರತು ಆ ಸನ್ನಿವೇಶಗಳನ್ನು ನಿಜವಾಗಲೂ ಬಂದರೆ ಎದುರಿಸಬೇಕಾದಂಥ ಸಾಮರ್ಥ್ಯ ಏನು ಬೇಕು ಅನ್ನೋದು ಕೇಳಲಿಲ್ಲ. ಇವೆಲ್ಲ ದುರ್ಬಲರಾದಂಥವರಿಗೆ ಬಹಳ ಖುಷಿ ಅನಿಸಿಬಿಡ್ತದೆ. ಇದನ್ನು ಪೂಜೆ ಮಾಡಿಸ್ಬಿಟ್ರೆ ನಾನು ಇಂಥ ಮಹಾ ಕಷ್ಟದಿಂದ ಪಾರಾಗಿಬಿಡ್ತಾನಲ್ಲ ಅಂತ ಅನಿಸ್ಬಿಡ್ತಂದ್ರೆ, ಯಾವುದೋ ಜ್ಯೋತಿಷ್ ಹೇಳಿದ ಅಂತೇಳಿ ಅವನು ಪಾರಾಗ್ತಾನೆ. ಆದರೆ ಇನ್ನೊಂದು ಸನ್ನಿವೇಶ ಅಂತ ಬರೋದಿಲ್ಲ ಅಂತೇನಿಲ್ವಲ್ಲ ಜೀವನದಲ್ಲಿ. ಒಂದು ಸಮಸ್ಯೆ ಬಗೆಹರಿಬಹುದು, ಒಂದು ಸಮಸ್ಯೆ ಏನೋ ಆಗಿ ತೊಂದರೆಯಿಂದ ಪಾರಾಗ್ಬೋದು, ಆದರೆ ಇನ್ನೊಂದು ಸಮಸ್ಯೆ ಬರೋದಿಲ್ಲ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಸಮಸ್ಯೆಗಳನ್ನು ಎದುರಿಸುವಂಥ ಸಾಮರ್ಥ್ಯವನ್ನೇ ಮನುಷ್ಯನಿಗೆ ಕಲಿಸಿಬಿಟ್ರೆ ಅವನು ಯಾವತ್ತೂ ಕೂಡ ಎಂಥ ಸನ್ನಿವೇಶಗಳಲ್ಲೂ ಕೂಡ ಅದನ್ನು ಎದುರಿಸ್ತಾ ಹೋಗ್ತಾನೆ. ಅದು ಎದುರಿಸಬೇಕಾದಂಥ ಇನ್ನೇನು ಹೊರಗಡೆಯಿಂದ ಯಾವುದೇ ಶಕ್ತಿ ಅವನು ತುಂಬಬೇಕಾಗಿಲ್ಲ, ಅವನ ಒಳಗಡೆ ಆ ಶಕ್ತಿ ಇದೆ. ಅದನ್ನೇ ಸ್ವಾಮಿ ವಿವೇಕಾನಂದರು ಘಂಟಾಘೋಷವಾಗಿ ತಮ್ಮ ಇಡೀ ಸಂದೇಶಗಳಲ್ಲಿ ಹೇಳಿದಂಥ ಮಾತು ಏನಂತಂದರೆ, ಮನುಷ್ಯನಿಗೆ ಮುಖ್ಯವಾಗಿರಬೇಕಾದ್ದು ಮ್ಯಾನ್ಲಿನೆಸ್, ಆ ಪೌರುಷತ್ವ, ಆ ಪರಾಕ್ರಮತೆ ಇರಬೇಕು ಅಂತ. ಇಂಥ ಭಾವನೆಗಳನ್ನ ಸ್ವಾಮಿ ವಿವೇಕಾನಂದರ ಭಾವನೆಗಳನ್ನ ಓದಿಯೂ ಕೂಡ ಎಷ್ಟೋ ಜನ ಮನಸ್ಸಿನಲ್ಲಿ ದುರ್ಬಲ ಮನಸ್ಸಿನವರು ಅದನ್ನು ಓದಿದ ಮೇಲೆ ಏನೋ ಶಕ್ತಿಯನ್ನು ಪಡ್ಕೊಂಡವರಂತೆ ಕೆಲಸ ಕಾರ್ಯಗಳನ್ನು ಮಾಡಿದ್ದನ್ನು, ಮಾಡ್ತಾ ಇರೋದನ್ನು, ಮತ್ತೆ ಮುಂದೆ ಮಾಡಲಿರುವುದನ್ನು ನಾವು ನೋಡಿದ್ದೇವೆ. ಇದೆಲ್ಲ ಮನಸ್ಸಿನ ಶಕ್ತಿಯ ವಿವಿಧತೆಗಳು. ಹಾಗೆ.